ನಮಸ್ಕಾರ. ಹೋರಿಗಳ ಮೆರವಣಿಗೆ ಹದಿನೈದನೇ ತಾರೀಕು ಏನು ಫಿಕ್ಸ್ ಮಾಡಿದರೆ ಅದಕ್ಕೆ ನೋಂದಣಿ ಮಾಡಿಸ್ಕೊಳೋದಕ್ಕೋಸ್ಕರ ನಂಬರ್ಗಳು ಈ ಕೆಳಗಡೆ ನಂಬರ್ ಕೊಟ್ಟಿರ್ತೀರಿ. ಒಂದು ಮಧು, ಇನ್ನೂ ಒಂದು ಬಂದ್ಬಿಟ್ಟು ಪವನ್ನು, ಮತ್ತು ಇನ್ನೂ ಒಂದು ಸಿದ್ದು. ಮೂರು ನಂಬರ್ಗಳಿರುತ್ತೆ. ಆ ಮೂರು ನಂಬರ್ಗಳಿಗೆ ಕಾಲ್ ಮಾಡಿ ನೀವು ನಿಮ್ಮ ನಿಮ್ಮ ಹೋರಿಗಳ ಹೆಸರು ಮತ್ತು ನಿಮ್ಮ ಟೋಕನ್ ನಂಬರ್ ಏನಿರುತ್ತೆ ಅದನ್ನು ನೋಂದಣಿ ಮಾಡಿಸ್ಕೊಳ್ರಿ. ಆಮೇಲೆ ಸೀಲ್ ಹಾಕಿ ಕೊಡ್ತಾರೆ ನಿಮಗೆ. ಆ ಸೀಲ್ ಹಾಕಿರೋದು ನೀವು ಹೋರಿಗಳು ಬರೋ ದಿನ ತಗೊಂಡು ಬಂದರೆ ನಿಮ್ಗೆ ಅದ್ರ ಪ್ರಕಾರ ಹೂವುಗಳೆಲ್ಲ ಕೊಟ್ಟು ನಿಮಗೆ ವೇದಿಕೆ ಮೇಲೆ ನಿಮ್ಮನ್ನು ಕರೆದು ಒಂದು ಸನ್ಮಾನ ಮಾಡೋ ಮುಖಾಂತರ ನಿಮಗೆ ಗೌರವ ಸಲ್ಲಿಸಿ ಮತ್ತು ಹೋರಿಗೆ ಒಂದು ಗ್ರಾಮ್ ಚಿನ್ನ ಕೊಡೋ ಮುಖಾಂತರ ಸಂಜೀವಣ್ಣವರು ಪ್ರೋತ್ಸಾಹ ಮಾಡ್ತಾಯಿದ್ದಾರೆ. ಅವತ್ತು ಕಾರ್ಯಕ್ರಮಗಳು ಹೆಂಗಿರುತ್ತೆ ಅಂತಂದರೆ, ಬೆಳಿಗ್ಗೆ ಹತ್ತು ಗಂಟೆಗೆ ಬಸಪ್ಪನವರ ಆಗಮನ. ಬಸಪ್ಪನ ಬೆಳಿಗ್ಗೆ ಬಂದವಾಗ ಸಂಜೀವಣ್ಣವ್ರ ಮತ್ತೆ ಮತ್ತು ನಾರಾಯಣ ಸಮ್ಮಣ್ಣವ್ರ ಮನೆಗೆ ವಿಸಿಟ್ ಕೊಟ್ಟು ಅದಾದ ಮೇಲೆ ಮೆರವಣಿಗೆ ಸ್ಟಾರ್ಟ್ ಆಗುತ್ತೆ ಹನ್ನೆರಡು ಗಂಟೆಗೆ. ಹೋರಿಗಳೆಲ್ಲ ಬರೋರು ನೀವು ಹತ್ತು ಗಂಟೆಗೇ ಬನ್ನಿರಿ, ಹತ್ತು ಹತ್ತುವರೆ ಹನ್ನೊಂದು ಗಂಟೆಗೆ ಅಷ್ಟರಲ್ಲಿ ನೀವೆಲ್ಲನೂ ಹೂಗಳು ಎಲ್ಲ ಹಾಕಿ ರೆಡಿ ಮಾಡಿಕೊಂಡು ನಾವು ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಒಂದು ಎರಡು ಎರಡೂವರೆಗೆ ಮೆರವಣಿಗೆ ಮುಗ್ದಿದ್ದಾದ್ಮೇಲೆ ಅವ್ರಿಗೆ ಪ್ರೈಸಸ್ ಡಿಸ್ಟ್ರಿಬ್ಯೂಷನ್ನು ರಾಮಗೊಂಡಳ್ಳಿ ಮಿಡ್ಲ್ ಸ್ಕೂಲ್ ಆವರಣದಲ್ಲಿ ಇರುತ್ತೆ. ದಯವಿಟ್ಟು ಎಲ್ಲರೂ ಇದಕ್ಕೆ ಸಹಕಾರ ಮಾಡ್ರಿ. ಇದನ್ನ ಉನ್ನತ ಮಟ್ಟಕ್ಕೆ ನಾವು ತಗೊಂಡು ಹೋಗೋಣ. ಜೈ ಹಳ್ಳಿಕಾರ್.
ಜೈ ಹಳ್ಳಿಕಾರ್.
ಇಡೀ ಕರ್ನಾಟಕದಲ್ಲೇ ಪ್ರಪ್ರಥಮ ಬಾರಿಗೆ ನೂರ ಒಂದು ಹಳ್ಳಿಕಾರ್ ಬೀಜದ ಹೋರಿಗಳ ಮೆರವಣಿಗೆ ಮಾಡಿ ಆ ಅವ್ರಿಗೆ ಗೌರವ ಸಲ್ಲಿಸ್ಬೇಕನ್ಬಿಟ್ಟು ನಮ್ಮ ಸಂಜೀವಣ್ಣ ಮತ್ತೆ ನಾರಾಯಣ ಸಮಣ್ಣ ರಾಮಗೊಂಡಳ್ಳಿಯವರು ಇವತ್ತು ಮುಂದೆ ಬಂದು ಇದನ್ನು ಮಾಡ್ಲೇಬೇಕು ಸಂತೋಷ್, ನಾವು ನಮ್ಮೂರಲ್ಲಿ ಹಳ್ಳಿಕಾರನ್ನ ಉಳ್ಸೋಕೋಸ್ಕರ ನಾವು ಇದು ಮಾಡ್ಬೇಕು ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀರಿ. ಏನಂತಂದ್ರೆ ದಿನಾಂಕ ಹದಿನೈದನೇ ತಾರೀಕು ರಾಮಗೊಂಡಳ್ಳಿ ಗ್ರಾಮದಲ್ಲಿ ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಬೀಜದ ಹೋರಿಗಳ ಮೆರವಣಿಗೆ ಇರ್ತದೆ. ಎಲ್ಲಿಂದ ಅಂತಂದ್ರೆ ಆ ಸಂಜೀವಣ್ಣವ್ರ ಮನೆಯಿಂದ ಹಿಡಿದು ದುಗ್ಲಾಮನ್ ದೇವಸ್ಥಾನ, ವರ್ತೂರು ಕೆರೆ ಕೋಡಿ ಮೇಲೆ ಇರ್ತಕ್ಕಂಥ ದುಗ್ಲಾಮನ್ ದೇವಸ್ಥಾನಕ್ಕೆ ಬಂದು ಪೂಜೆ ಸಲ್ಲಿಸಿ ಮತ್ತೆ ಆ ರಾಮಗೊಂಡಳ್ಳಿ ಮಿಡ್ಲ್ ಸ್ಕೂಲ್ ಆವರಣದಲ್ಲಿ ಅಲ್ಲಿ ಅವ್ರಿಗೆ ಪ್ರೈಸಸ್ ಡಿಸ್ಟ್ರಿಬ್ಯೂಷನ್ ಇರ್ತದೆ. ಇಲ್ಲಿ ಎಲ್ಲ ಬಂದಿರತಕ್ಕಂಥ ಹೋರಿಗಳಿಗೆ ಒಂದು ಗ್ರಾಮ್ ಚಿನ್ನ ಕೊಡೋ ಮುಖಾಂತರ ಪ್ರೋತ್ಸಾಹ ಮಾಡ್ತಾ ಇರೋದು. ದಯವಿಟ್ಟು ಎಲ್ಲ ರೈತ ಬಾಂಧವರು, ಹಳ್ಳಿಕಾರ್ ಕಟ್ಟಿರ್ತಕ್ಕಂಥ ಪುರಾತನ ಕಾಲದಿಂದ ಕಟ್ಟಿರ್ತಕ್ಕಂಥ ರೈತ ಬಾಂಧವರು ದಯವಿಟ್ಟು ಬಂದು ಭಾಗವಹಿಸಿ ಮತ್ತು ಹೊಸಬರು ಬರ್ರಿ. ಹೊಸಬರು ಬರ್ಬೇಕಾದ್ರೆ ಒಂದು ಏನಂತಂದ್ರೆ ಒಂದು ವರ್ಷದ ಮೇಲ್ಪಟ್ಟು ಒಂದೂವರೆ ವರ್ಷ ಮೇಲ್ಪಟ್ಟ ಆಗಿರ್ತಕ್ಕಂಥ ಹೋರಿಗಳಿಗೆ ಮಾತ್ರನೇ ಅವಕಾಶ. ಯಾಕಂತಂದ್ರೆ ಕರುಗಳು ಕೂಡ ಎತ್ಕೊಂಬಂದ್ರೆ ಸಮಸ್ಯೆ ಆಗುತ್ತೆ. ಆ ಕಾರಣಕ್ಕೆ ದಯವಿಟ್ಟು ಅರ್ಥ ಮಾಡ್ಕೊಳ್ರಿ. ಒಂದೂವರೆ ವರ್ಷ ಮೇಲ್ಪಟ್ಟಿರ್ತಕ್ಕಂಥ ಬೀಜದ ಹೋರಿಗಳು ನೂರ ಒಂದು ಹೋರಿ ಕಡೆಯಲ್ವರ್ಗು ಬರ್ಬೋದು ಹೋರಿಗಳು. ಅವ್ರಿಗೆ ಗೌರವ ಸಮರ್ಪಣಾ ಸಮಾರಂಭ ರಾಮಗೊಂಡಳ್ಳಿನಲ್ಲಿ ನಡೀತಾ ಐತೆ. ಇದ್ರದ್ದು ಬಂದ್ಬಿಟ್ಟು ಒಂದನೇ ತಾರೀಕಿಂದ ಹಿಡಿದು ಐದನೇ ತಾರೀಕುವರೆಗೂ ನಿಗದಿ ಇದೆ. ಇದ್ರ ಒಳಗಡೆ ಫೋನ್ ಮುಖಾಂತರ ಇಲ್ಲ ಮನೆ ಹತ್ರ ಬಂದು ನಿಮ್ಮ ನೋಂದಣಿ, ನಿಮ್ಮ ಸಂಖ್ಯೆನ ನೀವು ತಗೊಂಡು ಅದಕ್ಕೆ ಟೋಕನ್ ಇರುತ್ತೆ, ಆ ಟೋಕನ್ ನೀವು ತಗೊಂಡು ಹೋದ್ರೆ ನಿಮ್ಗೆ ಹೂವಿನ ವ್ಯವಸ್ಥೆಯಿಂದ ಹಿಡಿದು ಪ್ರೈಸ್ ಏನು ಹೇಳಿದ್ದಾರೆ ಒಂದು ಗೌರವ ಸಮರ್ಪಣೆ ಮಾಡೋ ಮುಖಾಂತರ ಒಂದು ಗ್ರಾಮ್ ಚಿನ್ನ ಕೊಡೋ ಮುಖಾಂತರ ನಿಮ್ಗೆ ಪ್ರೋತ್ಸಾಹ ಮಾಡ್ತಾರೆ. ಹಳ್ಳಿಕಾರ್ ಉಳಿಸಿ, ಹಳ್ಳಿಕಾರ್ ಬೆಳೆಸಿ. ಜೈ ಹಳ್ಳಿಕಾರ್.
ಜೈ ಹಳ್ಳಿಕಾರ್.